ಮೊನ್ನೆ ಮಧ್ಯಾಹ್ನ ನಮ್ಮ ರೈತರುಗಳು ಹಲವಾರು ಕಡೆಯಿಂದ ಫೋನ್ ಮಾಡಿ, ನಮ್ಮ ದನಕರುಗಳಿಗೆ ನೀರಿಲ್ಲ, ದಯಮಾಡಿ ನಾನು ಹಳ್ಳಿ ಪ್ರವಾಸ ಮಾಡ್ತಾ ಇದ್ದೆ, ಪಾರ್ಟಿ ಮುಗಿಸ್ಕೊಂಡು ಹೋಗಿ ಪ್ರವಾಸಕ್ಕೆ ಅಂತ ಹೊರಟು. ನಾನು ನಿನ್ನೆ ಸುಮಾರು 30 ಹಳ್ಳಿ, ನಿನ್ನೆ ಆಚೆ ಮೊನ್ನೆ ಒಂದು ವಾರದಿಂದ ಹಳ್ಳಿಗಳಲ್ಲಿ ಭೇಟಿ ಮಾಡಿದ್ದೆ. ಯಾವ ಊರಿಗೆ ಹೋದ್ರು ಕುಡಿಯೋ ನೀರಿನ ಇವತ್ತು ಬರ ಇದೆ ಅಂತ ಹೇಳ್ಬೇಕಾದ್ರೆ ಕುಡಿಯೋ ನೀರಿನ ಆಕಾರ ಇದೆ ಜಿಲ್ಲೆ ಒಳಗೆ. ಇವತ್ತು ನಾವೀಗ ಇಷ್ಟೇ ನಾವು ಕೇಳ್ತಾ ಇರೋದು, ಸುಮಾರು ದಿವಸದಿಂದ ಚೀಫ್ ಇಂಜಿನಿಯರ್ಗೂ ಮನವಿ ಮಾಡಿದ್ವಿ, ಕೇಳಿದ್ದೀವಿ. HRBC ನಾಲೆಗೂ ಬಿಡಿ, HRBSLBC ನಾಲೆಗೂ ಬಿಡಿ, ಮತ್ತೆ ಮೇಲ್ಗಡೆ ಲಿಫ್ಟಲ್ಲಿ ಕೆಲವು ಕೆರೆಗಳು ಮೇಲ್ಭಾಗದಲ್ಲಿ ಅಟ್ಲೀಸ್ಟು ದನಕರುಗಳಿಗೆ ನೀರು ಕೊಡಿ ಅಂತೇಳಿ ನಮ್ಮ ಅಭಿಪ್ರಾಯ. ತುಮಕೂರಿಗೆ ನೀರು ಕೊಡಬೇಡಿ ಅಂತ ನಾವೇನು ಹೇಳ್ತಾ ಇಲ್ಲ. ನಮ್ಮ ರೈತರು ಜಮೀನು ಕಳ್ಕೊಂಡವ್ರೆ, ಡ್ಯಾಮ್ ಕಟ್ಟುವಾಗ ಇವತ್ತು ಅವ್ರಿಗೆ ಮುಳುಗಡೆ ಪರಿಹಾರ ಸಿಕ್ಕಿಲ್ಲ, ಆ ಮುಳುಗಡೆ ಶಿಫ್ಟಿಂಗ್ ಆಗಿಲ್ಲ. ಆದರೂ ಸಹ ಇವತ್ತು ಯಾವ ಇಲ್ಲ.
ಹಿಂದಕ್ಕೆ ತಳ್ತಾ.
ತುಮಕೂರು ಜನ ಬೇರೆ ಇಲ್ಲ, ಹಾಸನ ಜಿಲ್ಲೆ ಬೇರೆ ಇಲ್ಲ. ನಾವು ಕೊಡಿ, ನಾವೇ ನೀರು ಬೇಡ. ಹೋದ್ ಸಾರಿ 2-3 ಸಾರಿ ಯಾವುದೇ ನೀರಾವರಿ ಸಲಹಾ ಸಮಿತಿ ಮೀಟಿಂಗ್ ಇಲ್ದಲೆ ನೀರು ಬಿಡಿಸ್ಕೊಂಡಿಲ್ವಾ?
ಚೂರು
ನಾವೇನಾದ್ರು ಬೇಡ ಅಂದ್ವಾ? ನಮ್ಗೇನಂತೆ ನೀರಿನ ಕೊಡಿ ಎಲ್ಲರಿಗೂ, ಆದ್ರೆ ಕುಡಿಯೋ ನೀರು ಕೊಡಿ.
ಒಂದೇ ಒಂದು ಪಾಯಿಂಟ್
ಹೋದ ವರ್ಷ ಬೆಳೆಗೆ ಕೊಡ್ಲಿಲ್ಲ, ಬೆಳೆ ಕೊಡ್ದೇನೆ ತುಮಕೂರಿಂದ ಇದಕ್ಕೆ KRS ತಗೊಂಡೋಗು, ಇದಕ್ಕೆ ಬಿಟ್ರೆ ಎಲ್ಲಿಗೆ ತಮಿಳ್ನಾಡಿಗೆ ನೀರು ಬಿಟ್ರೆ ನಾವೇನು ಕೇಳಕ್ ಹೋದ್ವಾ?
ಚೂರು ಮುಂದಕ್ಕೆ ನೀನೇ ಬಿಡು.
ಆದ್ರೂ ನಾವೆಲ್ಲ ತಡ್ಕೊಂಡು ನೋವು ಅನುಭವಿಸ್ತಾ ಇದ್ದೀವಿ. ಈಗ ಇಷ್ಟೇ ನಾವು ಕೇಳೋದು, ನಮ್ಮ ರೈತರಿಗೆ ಕುಡಿಯೋ ನೀರಿಗೆ ನೀರನ್ನ ಕುಡಿದು ಹೋದ್ರೆ ನಾಳೆ ಸಾಯಂಕಾಲ 5 ಗಂಟೆಗೆ ಟೈಮ್ ಕೊಟ್ಟಿದ್ದೀವಿ.
ಇದು ಫಸ್ಟ್ ಇದೆ.
ಜಿಲ್ಲಾಡಳಿತ ಯಾರನ್ನೂ ಕೇಳ್ದಲೆ, ನಮ್ಮನ್ನು ಯಾರು ಗಮನಕ್ಕೆ ತರ್ದಿಲ್ಲ. ಶಾಸಕರು ಅಟ್ಲೀಸ್ಟ್ ಹಿಂಗೆ ನಡೀತಾ ಇದೆ, ಏನ್ ಮಾಡಬೇಕು ಅನ್ನೋದು ಕೇಳಿದ್ರೆ, ನಾನು ನಿನ್ನೆ ಕೇಳಕ್ ಹೋದಾಗ ಪಾಪ ಅವರು ಉದಾಸೀನವ, ನಮ್ಮ ಬಗ್ಗೆ ಏನು ಮಾತಾಡಲಿಲ್ಲ, ಏನು ಮಾತಾಡೋಕ್ಕೆ ತಯಾರಿಲ್ಲ ಅವರು. ಆಮೇಲೆ ನಾನು ಯಾರ ಕೈಲಿ ಅಲ್ಲಿ ಹೊರಗಡೆ ಕೇಸ್ ಹಾಕಿಸ್ತೀವಿ, ನಾನು ಅದಕ್ಕೆ ಬಂದ್ಬಿಟ್ಟು ಯಾಕಂತ ಇದು ಮಾಡೋದು ಅಂತ ಪತ್ರಿಕಾ ಸ್ನೇಹಿತರ ಮೇಲೆ ರೇಟ್ ಆಗಿ ನಿಮಗೆ ಗೊತ್ತಿದೆ ನಾವು ರೈತರು. ಅದರಿಂದ ನಾವು ಬಂದು ನಾನು ಇಷ್ಟೇ ಹೇಳೋದು, ನಾಳೆ ಸಾಯಂಕಾಲ 5 ಗಂಟೆ ಒಳಗೆ ಬಿಡದೆ ಹೋದ್ರೆ ನಾವು ಜನಜಾಗೃತಿ ನಾಳೆಯಿಂದಲೇ ಎಲ್ಲ ಔಟ್ಲೆಟ್ಗಳು ಓಪನ್ ಮಾಡಿಸ್ತೀವಿ, ಎಲ್ಲ ಉಪನಾಲೆಗಳನ್ನ ಔಟ್ಲೆಟ್ ಓಪನ್ ಮಾಡಿಸ್ತೀವಿ.
ಎಲ್ಲ ಔಟ್ಲೆಟ್ಗಳು ಓಪನ್ ಮಾಡಬೇಕು,
ಅದು ಯಾವ ಪೊಲೀಸ್ ಬರುತ್ತೋ ಹೆಚ್ಚು ಕಮ್ಮಿ ಆದರೆ ಜಿಲ್ಲಾಧಿಕಾರಿಗಳು 144 ಹಾಕಿ 180 ಅಡಿ ಆ ಕಡೆ ನಾಲೆ ಈ ಕಡೆ ನಾಲೆ ಓಡಾಡಬೇಡಿ. ಓಡಾಡುವಾಗ ನಾಳೆ ಏನಾದ್ರು ಅನಾಹುತ ಆದರೆ ಜಿಲ್ಲೆಯಲ್ಲಿ ಎಲ್ಲೇ ಆಗಿ ಜನ ಎದ್ದೇಳ್ಬೇಕಾಗ್ತದೆ. ಇಂಥ ಒಂದು ಜಿಲ್ಲೆಯಲ್ಲಿ ಇವತ್ತು ಇಂದಿರಾ ಗಾಂಧಿಯವರು ತುರ್ತು ಪರಿಸ್ಥಿತಿ, ಕಾಂಗ್ರೆಸ್ ತುರ್ತು ಪರಿಸ್ಥಿತಿ. ಇವತ್ತು ಈ ರಾಜ್ಯದಲ್ಲಿ ಕಾಂಗ್ರೆಸ್ನ ಸರ್ಕಾರ ಹಾಸನ ಜಿಲ್ಲೆಗೆ ನೀರು ಕೊಡೋದಕ್ಕೆ ಕುಡಿಯೋ ನೀರಿಗೆ ತುರ್ತು ಪರಿಸ್ಥಿತಿ ಹಾಕಿ 144 ಹಾಕಿ ನಾಳೆ 180 ಅಡಿ ಆ ಕಡೆ ಹೋಗಬೇಡಿ, ಈ ಕಡೆ 180 ಅಡಿ ಹೋಗಬೇಡಿ ಅಂತ ಒಂದು ಎಮರ್ಜೆನ್ಸಿ ಮಾಡಿದ್ರು. ಗೇಟ್ 144 ನನ್ನ ಜೀವನದಲ್ಲೇ ನೋಡಿಲ್ಲ. ನೀರು ಬಿಡುವಾಗ ಯಾವನಾದ್ರು 144 ನೋಡಿದ್ರೆ ಅಣ್ಣ?
ಯಾರು ನೋಡಿಲ್ಲ.
ಇವತ್ತುವರೆಗೆ 25 ವರ್ಷ ನಾನು ನೋಡಲಿಲ್ಲ.
ಕುಡಿಯೋ ನೀರು ಯಾರು?
ಇದೇ ಫಸ್ಟ್ ಟೈಮ್ 144 ಹಾಕಿದ್ರು.
2 ವರ್ಷದಿಂದ ಬೆಳೆ ಮಾಡಿಲ್ಲ ನಮ್ಮ ರೈತರು, ಕಂಗಾಲಾಗ್ಯವ್ರೆ. ಒಂದು ಮಳೆ ಹಾನಿ ದುಡ್ಡು ಕೊಟ್ಟಿಲ್ಲ ತಿಳ್ಕೂರಿ, ಇವತ್ತು ಮಳೆ ಹಾನಿ ದುಡ್ಡು ಕೊಟ್ಟಿಲ್ಲ, ಬರ ಪರಿಹಾರ ದುಡ್ಡು ಕೊಟ್ಟಿಲ್ಲ, ಕುಡಿಯೋ ನೀರು ದುಡ್ಡಿಲ್ಲ, ಒಂದು ಬೋರ್ವೆಲ್ ಹೊಡ್ಸೋಕೆ ದುಡ್ಡಿಲ್ಲ. ಇಂಥ ಪರಿಸ್ಥಿತಿ ಇದೆ. ಇದನ್ನ ಜನಕ್ಕೆ ಜನಜಾಗೃತಿ ಮಾಡಿ ಹಳ್ಳಿಯಲ್ಲಿ ಟ್ಯೂಬ್ ಹತ್ರ 500 ಜನ 300 ಜನ ನಿಂತ್ಕೊಂಡು ನೀರು ಕುಡಿಯೋ ನೀರು ಮಾತ್ರ ಇರ್ತದೆ. ಕಾಂಗ್ರೆಸ್ ಬಂದಲೇ ತುರ್ತು ಪರಿಸ್ಥಿತಿ ಏರಿದು ಅಂತ ಇಂದಿರಾ ಗಾಂಧಿ ಹೇಳಿದ್ರು. ಈಗ Hasssn ಜಿಲ್ಲೆ ತುರ್ತು ಪರಿಸ್ಥಿತಿ ಏರಿದೆ, ಅದು ಕಾಂಗ್ರೆಸ್. ಆ ತುರ್ತು ಪರಿಸ್ಥಿತಿಗೆಲ್ಲ ಎದುರಲ್ಲ ಈ ಜಿಲ್ಲೆ ಜನ ಎಲ್ಲ ಜೈಲಿಗೆ ಹೋಗಿ ಬಂದಿರೋದು.